Hi guys, welcome back to my YouTube channel. So
1, 2, 3, 4.
ದೀಪೋತ್ಸವದ ಆಟದ ಅರ್ಧ ಪಾರ್ಟ್ ವ್ಲಾಗ್ ಪಾಡ್ದೆ, ಕಂಟಿನ್ಯೂಷನ್ ವ್ಲಾಗ್. ಇನಿ ಏನ ಐಟ್ ಇನ್ನಿತ ವ್ಲಾಗ್ ಸ್ಟಾರ್ಟ್ ದಾನೆ ಉಪ್ಪುನಿ. ಕೆಲವು ಕಾಮಿಡಿ ಸೀನ್ಸ್ ಪೂರ ಪಾಡ್ದೆ. ಎಂಕ್ ಡಿಲೀಟ್ ಮಲ್ಪರೆ ಇಷ್ಟ ಇಜ್ಜಿ, ಅಪ್ಲೋಡ್ ಮಲ್ತನೆ ಏಪಗ ಆಂಡಲ ತೂವೊಂದು ಉಪ್ಪೊಂದು ಅತ್ತ ಪಂದ್ ಯಾನ್ ಪಾಡ್ದೆ. ತೂಲೆ, ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಇಷ್ಟ ಏನಾಗ್ತದೆ ಸಬ್ಸ್ಕ್ರೈಬ್ ಮಲ್ತ್ ತೂಪೆರ್. ಯಾನ್ ಎಂಕೋಸ್ಕರ ಎನ್ನ ವೀಡಿಯೋಗೋಸ್ಕರ ವೇಟ್ ಮಲ್ಪುವೆರ್. ಪೇಷನ್ಸ್ ಇಜ್ಜಂದಿನಕುಲು ಇಂಚ ಯಾನ್ ಸಬ್ಸ್ಕ್ರೈಬ್ ಮಲ್ಪುನಿ. ಸೊ ಮಲ್ಲೆ it's okay. ಎನ್ನಲ ಇಷ್ಟ ಆಂಡ ಇಷ್ಟ ಆಯಿನಕುಲು ನಲ್ಲ ತೂಪೆರ್. ಸೊ ಅಂಚ ಈ ವ್ಲಾಗ್ ಕಂಟಿನ್ಯೂಸ್ ತೂವೊಂದು ಪೋಲೆ. ಸೊ ಮಹಾಪೂಜೆ ಅಂಡ್ ಮಹಾಪೂಜೆ ಅದು ಬಾಲೆಲ ಜೆತ್ತೆ. ಪೂಜೆನಾಗ ಒಂಜಿ ಎಚ್ಚರ ಖುಷಿ ಅಂಡ್ ಬಾಲೆತ್ತೆ ಜೆತ್ತೆ. ಸೊ ಅವ್ಲು ಚೌಕಿ ಪೂಜಾ ಒಂದುಂಡು. ಬಟ್ ಯಾನಿತ್ತೆ ಬಾಲೆನ್ ಬುಡ್ದು ಪೋಯೆರೆ ಆಪುಜಿ. ಅಂಚಾದ್ ಯಾನ್ ಮೂಲಿತ್ತೆ ಡ್ರೆಸ್ ಚೇಂಜ್ ಮಲ್ತ್ ಆಟ ತೂಯೆರೆ ಕುಲ್ಲೊಡು. ಬೊಕ್ಕ ಆಟದ ಒಂತೊಂತೆ ಕ್ಲಿಪ್ಪಿಂಗ್ಸ್ ದೆತ್ತ್ ನಿಕ್ಲೆನೊಟ್ಟಿಗೆ ಶೇರ್ ಮಲ್ಪೆ ಪಟಾಕಿಗೆ. ಸೊ ಉಂದೆನ್ನ ಬಯಕೆದ ಸಾರಿ ಎಂಚ ತೋಜುಂಡು? ನೆಡ್ ದುಂಬು ಫುಲ್ ಎನ್ನ ಸಾರಿದ ವೀಡಿಯೋ ಪಂಡ ಎನ್ನ ಫುಲ್ ಔಟ್ಫಿಟ್ ಎಂಚ ಆತುಂಡು, ರೆಡಿ ಆತೆ ಪಂದ್ ವೀಡಿಯೋ ಮಲ್ತುದೆ. ಸೊ ತೂಲೆ, ಎಂಚ ತೋಜು ಪನ್ಲೆ. ಎನ್ನ ಬಯಕೆದ ಸಾರಿ ಎಂಚ ತೋಜುಂಡು ಎಂಕಿತ್ತೆ ಪಂದ್. ಅಂಚ ಈ ಕಂಡಿಲ್ನ ಓಪನ್ ಮಲ್ಪೊಡು, ಮುಲ್ಪನೆ ಕುಲ್ಲೊಂದು ತೂವೊಡು. ಸೊ ಆಯಗ್ ಬಡವು ಕೊರ್ದೆ. ಇತ್ತೆ ಪೇರ್ ಪೂರ ಬೆಚ್ಚ ಮನ್ಪರೆ ಉಂಡು. ಅವೆನ್ ಪೂರ ಬೆಚ್ಚ ಮಲ್ಪೊಡು. ದುಂಬು ಡ್ರೆಸ್ ಚೇಂಜ್ ಮಲ್ಪೊಡು. ಎಂಕ್ ಡ್ರೆಸ್ ರ್ದ್ ಸಾರಿ ಎಂಕ್ ಆಪುಜಿ, ಕಂಫರ್ಟೇಬಲ್ ಆಪುಜಿ. ಮಸ್ತ್ ಮಸ್ತ್ ಪೊರ್ತು ಕ್ಯಾರಿ ಮಲ್ಪರೆ ಆಪುಜಿ, ಕ್ಯಾರಿ ಮಲ್ಪರೆ ಆಪುಜಿ, ಸಾರಿ, ಕೇರ್ ಅತ್ತ್, ಕ್ಯಾರಿ ಮಲ್ಪರೆ ಆಪುಜಿ. ಸೊ ಬೊಕ ತುಕ ಅವಳು ಆಟನ ತೋಜ್ಪಾವೆ.
ಫೋಟೋ ಎತ್ತೋದಿಲ್ಲ.
ಆತ್ ವ್ಲಾಗ್.
Hi guys.
ನಿಮ್ಮೂಲು ಅನನ್ಯ.
ಅನನ್ಯ.
ಅನ್ನಪೂರ್ಣ ಶೆಟ್ಟಿ.
ಅವು ಏರು?
ಏನ್ ಚೀಮ್ ತಪಕ್ ದುಮ್ ದುಮ್.
ಉಂದೇರು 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 ಉಂದೇರು. ಹಾಲಿರ್ಲತ್ತಿಗೆ ಒಂದು ಪಾಡಡು ಅಯ್ಯೋ ದೇವ ಬಂದು ಮೂಲ ಆಟ ಸುಮಾರು ಎಂಕ್ ಮೂಲೆ ಕುಲ್ಲೊಂದು ತೂವೊಲಿ.
ಅನ್ ತೋಜುನತಿ ಸಮ.
ಮುಲ್ಪಾರ್ದೆ ಕುಲ್ಲೊಂದು.
ಪ್ಲಾನ್ ಪಾರ್ದೇರು ಮುಲ್ಪ ಕುಲೊಂದು ತುಪ್ಪುನಂದು ನಕಡ.
ಅನನ್ಯ ಎನ್ನ ಬಾ. ಅಲ್ಲ. ಎಂಚ ಎಂಚ ಎಂಚ?
ಬಜ್ಜಿ ಬಾಲೆ ಆಯ್ತಾ?
ಈ ಎಂಚ ಮಲ್ತೀನಿ?
ಪಾಪ ಚಿಪ್ಪರ್.
ಯಾನ್ ಇಲ್ಲಿ ಮಲ್ಲ ಬಾಲೆ.
ಆಲ್ ಪುಚ್ಚೆ ಮನ್ಪ್ಲಕ.
ಇಂಚ ಮಂತಿನ
ಎಂಚ ಎಂಚ?
ಅಲ್ಲಿ ತುಂಬ.
ಎಂಚ?
ಕಿಶೋರಣ್ಣ.
ಒಳ್ಳೆ.
ಮೇರ್ ಜೂಮ್ ಹಾಕ ನಂಗೆ ನಕ್ಕಿ ಮುದ್ದನ್ ಮಸ ಹೋಗ್ತೋಜಿ ನಂದು.
ತುಗ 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 ತುಷ್ಪ ಏತಾತನ್ ತುಗ.
ಸುಮಾರು ಆತು.
ಮೊಲ ಅಲ್ಲ ಅಲ್ಲಿ ನಿನ್ನ ಚಡಿ ದೋಸ್ತು.
ಏರು?
ಕಣ್ಣುಗಳೆರಡು ಕಾಣದಮ್ಮ ಕುಂಟ ನಿನ್ನ ಕಾಣಲು.
ಬನ್ನಿ ಚಾ ಕುಡೀರಿ. ಪಜ್ಜಿನ ಮೆತ್ತಾಜುಂಡು ಆರರೆ ಉಳ್ಕೊಳ್ದೀನಿ ಲೆಪ್ಲೆ ಎನ್ನ ಮಿತ್ತಾಜುಂಡು.
ಮೊಬೈಲ್ ಮೊಬೈಲ್
ನಾಲ್ ಜನಕ್ಲ.
ಪ್ರವೀಣ ಜಿಜಿನ ಪರ್ತುವೆ ಆಯಲ.
ಅಪ್ಪಶು.
I ಓಲ್ಲೆ.
ಅಪ್ಪುಷ ನಮ್ಮೋನೆ ಬ್ಲರ್ ಮಲ್ಪೊಡು. ಅವು ಯಾನ್ ಯೂಟ್ಯೂಬ್ ಬಾಡತ್ತ ಅವು ಬೊಕ್ಕ ಇಂಚ ತೂಂಡ ಮಾತೆಲ್ಲ ಏಳಿಟ್ಟಿದ್ದೀರಟ್ಟೆ ಐಲೆ ತೋಂತೆ.
ಮಗಳು ಮನೆ ಬಿಟ್ಟು ಹೋದ್ಲು, ಈ ನೆನಪನ್ನು ಹಾಗೆ ಬಿಟ್ಟು ಹೋದ್ಲು.
ಅದಕ್ಕೆ ಹೇಳಿದ್ರೆ ಯೌವನದಲ್ಲಿ ಮಾಡಿದ ಪುಣ್ಯ ವೃದ್ಧಾಪ್ಯದಲ್ಲಿ ಸಿಗುವುದು ಅಂತ ಹೇಳಿ.
ವೈದ್ಯರನ್ನು ಕರೆಸೋ.
ವೈದ್ಯರಿಲ್ಲಂತೆ ಈಗ ಹೊರದೇಶಕ್ಕೆ ಹೋಗಿದ್ದಾರೆ.
ಮಂತ್ರವಾದಿಗಳು ಯಾರಾದ್ರೂ ಇದ್ದಾರೋ?
ಮಂತ್ರ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಈಗ. ಇಲ್ಲಿ ಯಾರಿಲ್ಲ. ಎಷ್ಟು ಮಕ್ಕಳಿದ್ರು ಎಷ್ಟು ತೊಂದರೆ ಇದ್ರು.
ದಿನದಿ ಪರಮ ಪೂಜ್ಯನು ಸ್ವಕಾರ್ಯಕ್ಕೆ ತೆರಳಿರಲಾಗ ಕರಡಿಯಾಗಿರೆ ಕಾಮರೂಪ ವಿದ್ಯೆಯ ಬರದಿ ಬರದೆಯೋ ಗುರುವರ ಬರ ಕಂಡಿಲ್ಲ ಬಲ್ಲುಕನಾಗಿರುವುದು ಶಪಿಸಲಾಗ ಮರುಗಿ ಕಾಡಲು.
ಸುಣ್ಣಣ್ಣ.
ಓಯ್ ತಮ್ಮಣ್ಣ, ನೀನು ತಮ್ಮಣ್ಣ ತಮ್ಮಣ್ಣ ತಮ್ಮಣ್ಣ.
ಪಾಪು.
ಸುಣ್ಣಣ್ಣ.
ಪಾಪು.
ಅಣ್ಣ.
ಏನು ತಪ್ಪು?
ನೀವು ಎಲ್ಲಿಗೆ ಹೊರಟದ್ದು?
ಅಸಂಬದ್ಧ ಪ್ರಲಾಪಿ, ಕೆಟ್ಟವನ ಕಿವಿಯಲ್ಲಿ ಹಿಡಿದು ಬಿಸಾಡ್ತಾನೆ.
ಯಾಕೆ ಹೇಳಿದ್ದು ಗೊತ್ತುಂಟಾ?
ಯಾಕೆ?
ನಮ್ಮ ಮಾವನಿಗೆ ಒಂದು ಚಟ ಉಂಟು. ಎಲ್ಲಿಯಾದ್ರೂ ಇದ್ದವರನ್ನು ಕರೆಯುವುದು, ಹೆಣ್ಣು ಕೊಡುವುದು, 4 ದಿವಸ ಒದ್ದು ಹೊರಗಾಕುದು. ನನ್ನ ಹಾಗೆ ನಿಮ್ಮನ್ನು ಒದ್ದು ಹೊರಗಾಕುದು.
ನಮ್ಮ ಯೋಗ್ಯತೆ ಏನು, ನಮ್ಮದಾದಂತಹ ಟಿವಿ ಏನು, ನಮ್ಮದಾದಂತಹ ವ್ಯಕ್ತಿತ್ವ ಏನು? ಅಗ್ನಿ ಪೀಡಕರ ಹಾಗೆ ಕಾಣ್ತೇವ ನಾವು.
ಅಲ್ಲ.
ಮತ್ತೆ?
ನನ್ನ ಸ್ಥಿತಿ ಹೀಗೆ. ನನ್ನ ಮುಸುಡು ಮೊದಲೇ ಓರೆ, ನಿಮ್ಮದು ಗಡ್ಡ ಬಿಟ್ಟು ನಿಮ್ಮದು ಓರೆಯೇ ಕಾಣುದು.
ನಾನು ಹೇಳಿದೆ, ಗಡ್ಡ ಬೇಡ, ಗಡ್ಡ ಬೇಡ, ತೆಗಿಸುವ ತೆಗಿಸುವ. ಅವ ಕೇಳಲಿಲ್ಲ.
ನೀನು ನಿನ್ನ ತಪ್ಪನ್ನು ನನ್ನ ಮೇಲೆ ಹೊರಿಸಬೇಡ.
ನೀವು ಎಲ್ಲಿಗೆ ನೀವು ಎಲ್ಲಿಗೆ ಹೊರಟದ್ದು?
ಏಯ್, ಅಪಶಕುನ.
ಎಂತದ್ದು?
ಯಾರಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಹೊರಟಾಗ ಎಲ್ಲಿಗೆ ಅಂತ ಕೇಳುವ ಕ್ರಮ ಇಲ್ಲ.
ಮತ್ತೆ?
ದೂರ.
ದೂರ ಎಲ್ಲಿಗೆ? ಈಗ ದೂರವ ಹತ್ತಿರ ಗೊತ್ತಾಗಬೇಕಿದ್ರೆ ಎಲ್ಲಿಗೆ ಅಂತ ಕೇಳಬೇಕಲ್ಲ.
ಅಯ್ಯೋ, ಅದಕ್ಕೆ ಎಲ್ಲಿಗೆ ಬೇಡ, ಎಲ್ಲಿಗೆ ಎಂದು ಬಿಡು.
ಎಲ್ಲಿಗೆ ಬಿಡು.
ದೂರ.
ದೂರ. ದೂರ.
ನೀವು ಯಾವ ಕಾರ್ಯಕ್ಕೆ ಹೊರಟಿರಿ?
ನೀವು ಯಾರ ಕಾರ್ಯಕ್ಕೆ
ನಾವು ಕಾರ್ಯ ಮಾಡುವವರಾಗೆ ಕಾಣ್ತೇವ?
ಗಡ್ಡ ಬಿಟ್ಟಿದ್ದೀರಿ. ನೀವು ದೇವರು ಬರ್ಲಿಕ್ಕೆ.
ಅದು ಇವತ್ತಲ್ಲ, ಅದು ದಿವಸ ಉಂಟು. ಹೌದು. ಇದು ಏಯ್, ನೀನು
ನಾನು
ನಾವು ನಮ್ಮ ವಿಷಯ ಇರಲಿ, ನಮಗೆ ನಿನ್ನಾಗೆಲ್ಲ. ನಮಗೆ ತಲೆಯಲ್ಲಿ 950 ಉಂಟು.
950 ನಿಮ್ಮ ತಲೆಯಲ್ಲಿ?
ತಲೆ ಬಿಚ್ಚಿ.
ಮತ್ತೆಂತದ್ದು?
ನಿಮ್ಮ ತಲೆಯಲ್ಲಿ ಕೂದಲೇ ಇಲ್ಲ.
ಯಾರು ಹೇಳಿದ್ದು?
ಕಿರೀಟ ಬಿಚ್ಚಿ ನೋಡಿ.
ಅದೆಲ್ಲ ಬೇಡ. ಈಗ ನಾನು ಅಲ್ಲಿ ಮೆಟ್ಟುಕಲ್ಲು ಮಾಡ್ತಾ ಇದ್ದೇನೆ, ಅದು ಪೂರ್ಣ ಆಗ್ಲಿಲ್ಲ, ಇನ್ನು ತುಂಬಾ ಆಗ್ಲಿಕ್ಕೆ ಉಂಟು. ಒಂದು ಹತ್ತಿ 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 ಮೇಲೆ ಹೋಗ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾ ಇದ್ದೇನೆ.
ಇದು ನಮ್ಮ ವಿಷಯ ಇರಲಿ. ನೀನೆಲ್ಲಿಗೆ?
ನಾನು ನೀವು ಹೊರಟದ್ದನ್ನು ನಾನು ಹೊರಟದ್ದು.
ಎಲ್ಲಿಗೆ?
ನೀವೆಲ್ಲಿ ಹೊರಟದ್ದು?
ನಾವು ಯಕ್ಷಲೋಕಕ್ಕೆ.
ಯಕ್ಷಲೋಕ? ಅದೆಲ್ಲಿ? ಅದೆಲ್ಲಿ?
ಎಲ್ಲಿ ಅಂತ ಹೇಳಿದ್ರೆ ನಮಗೆ ಗೊತ್ತಿದ್ರೆ ಅಲ್ವಾ ನಿನಗೆ ಹೇಳುದು.
ಗೊತ್ತಿಲ್ಲ. ನನಗೂ ಅದೇ ಒಂದು ವಿಷಯ ಗೊತ್ತಾಯ್ತು. ಇದು ಸಿದ್ಧಯೋಗಿಗಳು ಬಂದ್ರಂತೆ, ಮಹೇಂದ್ರ ನೀಲಮಣಿ ತರಬೇಕು.
ಮತ್ತೆ?
ಕರಡಿ ರೂಪವನ್ನೇ ಧರಿಸಿ ಗುರುವರನ ಶಾಪದಂತೆ ಮೆಲ್ಲ ತೆರಳಿ ತೆರಳಿ ಮೆಲ್ಲ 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 ನಡಿಯ ಇರಿಸಿ ತೆರೆಯೋಳು. ಮರಗಳನ್ನು ನಡೆದುಕೊಂಡು ಚಲಿಸಿ ಫಲಗಳನ್ನು ತಿಂದು, ಮರಗಳನ್ನು ನಡೆದುಕೊಂಡು ಚಲಿಸಿ ಫಲಗಳನ್ನು ತಿಂದು, ಮರಗಳಲ್ಲಿ ಅಡರಿಕೊಂಡು ಚಲಿಸಿ ಫಲಗಳನ್ನು ತಿಂದು, ಭರತ ರಾಜ ಬೀದಿಯೊಳಗೆ ಸರಿತ ನಾಚನ, ಭರತ ರಾಜ ಬೀದಿಯೊಳಗೆ ಸರಿತ ನಾಚನ, ಭರತ ಬೀದಿಯೊಳಗೆ ತಾನು ಸರಿತ ನಾಚನ. ಮರಗಳಲ್ಲಿ ಅಡರಿಕೊಂಡು ಚಲಿಸಿ ಫಲಗಳನ್ನೇ ತಿಂದು, ಮರಗಳಲ್ಲಿ ಅಡರಿಕೊಂಡು ಚಲಿಸಿ ಫಲಗಳನ್ನು.
ಪಾರ್ವತಿಯೊಂದಿಗೆ ಬಂದಾಡುವುದು ಲೋಕದಲ್ಲಿ ಸತಿಗೆ ಪತಿಯೇ ಪರದೈವವು. ಪತಿಯ ಹಿತವನ್ನು ಸತಿಯಾದವಳು ಬಯಸಬೇಕು. ಪತಿಯ ಮೋಕ್ಷಕಾಮಿತ್ವದಲ್ಲಿ ಸತಿ ಮುಂದಾಗಿ ಬರುತ್ತಾಳೆ. ಆಗ ಸತಿ ಪತಿಯರ ಧರ್ಮ ಅಷ್ಟು ಲೋಕದಲ್ಲಿ ಪವಿತ್ರವಾದದ್ದು. ಅದನ್ನು ನೀನು ತಿಳಿಯಬೇಕು. ಮತ್ತೆ ಒಂದುಂಟು, ನಿನ್ನ ಮಗಳಿಗೆ ನಿನ್ನ ಹೆಂಡತಿ ಅಂದಿನಿಂದ ಇಂದಿನವರೆಗೆ ಬೋಧಿಸಿದ ಒಂದು ಮಂಗಳಗೌರಿಯ ವ್ರತ. ಅದನ್ನು ನಿರತವಾಗಿ ಮಾಡಿದ ಕಾರಣದಿಂದಲಾಗಿ ನಿಮಗೂ ಪಾರ್ವತಿ ಪರಮೇಶ್ವರನನ್ನು ಕಾಣುವಂತಹ ಯೋಗ ಸಿದ್ಧಿತವಾಯಿತು. ಮತ್ತೆ ಈ ಹುಡುಗ ಅವರ ಶಿಷ್ಯ, ಅವನ ಬದುಕಿನ ಕಥಾನಕ, ಅವನು ಯಾಕೆ ಹೀಗೆ
ಮಂಗಳ ಆಂಜನೇಯನಿಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಮಂಗಳಂ.
ಸೊ ಆಟ ಮುಗಿನಾಗ 3 ಗಂಟೆ ಆದಿತ್ತಂಡ್. ಎಂಕ್ ಖುಷಿ ಆಂಡ್. ಸ್ಟೋರಿ ಪೂರ ಎಡ್ಡೆ ಇತ್ತಂಡ್, ಪ್ರಸಂಗ ಪೂರ ಎಡ್ಡೆ ಇತ್ತಂಡ್. ಎನ್ನ ಗುರುಕುಲ ಆಯಿನ ಬರಡ್ಕೊ ಶೆಟ್ಟಿಲ ಇತ್ತೆರ್. ಅರೆಡೊಂಜಿ ಪಾತೆರ್ದ್ ಕಾರ್ ಪತ್ತೊನೊಂಜಿ ಭಾಗ್ಯ ಎಂಕ್ ತಿಕ್ಕಿಜತ್ತ ಅಂದ್ ಬೇಜಾರಾಂಡ್. ರಡ್ಡ್ ಸರ್ತಿ ಆಟ ಮುಲ್ಪ ಕೈತಲೆ ಆತುಂಡು. ಒಂಜಿ ನಮ್ಮ ಮುಲ್ಪನೆ ಆತುಂಡು, ಕುಡೊಂಜಿ ಪೆರ ದ್ವಾರದಲ್ಪ ಆತುಂಡು. ಆಂಡ ಎಂಕ್ ಅರೆಡ ಪಾತೆರ್ನಂಚಿತ್ತಿನ ಒಂಜಿ ದಿನ ಬೈಜಿ ಇಂದ್ ತೋಜೊಡು. ಸೊ ಇಂಥ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.